Welcome back to my channel Door to Nature Food and More. ಈಗ ನಾನು ಒಂದು ಮೂಲಂಗಿ ಪಲ್ಯ ಮಾಡೋದು ತೋರಿಸ್ತಾ ಇದ್ದೀನಿ. ಮೂಲಂಗಿಗಳನ್ನು ಏನು ಮಾಡಿದ್ದೀನಿ, ಹೋಳಾಗಿ ಕಟ್ ಮಾಡಿಕೊಂಡು ಇವು ಅದರ ಸಿಪ್ಪೆ ತೆಗೆದುಬಿಡಬೇಕು. ತೊಳೆದು ಸಿಪ್ಪೆ ತೆಗೆದು ಅದರ ಮೇಲಿಂದ ಅವನ್ನು ಹೋಳು ಹೋಳಾಗಿ ಈಗ ಕಟ್ ಮಾಡಿಕೊಂಡು ಒಂದು ಅರಿಶಿಣ ನೀರಿನಲ್ಲಿ ಅವನ್ನ ಕುದಿಸ್ಕೋಬೇಕು. ಮೊದಲು ಒಗ್ಗರಣೆಗೆ ಏನೇನು ಹಾಕಿದ್ದೀನಿ ಅಂದರೆ ಎಣ್ಣೆ, ಸಾಸಿವೆ, ಜೀರಿಗೆ, ಟೊಮ್ಯಾಟೊ, ಕರಿಬೇವು, ಈರುಳ್ಳಿ ಇಷ್ಟು ಹಾಕಿಬಿಟ್ಟು ಏನು ಮಾಡಿ ಚೆನ್ನಾಗಿ ತಾಳಿಸ್ತಾ ಇದ್ದೀನಿ ನಾನು. ನೋಡಿ ಇಲ್ಲಿ ತಾಳಿಸ್ತಾ ಇದ್ದೀನಿ. ತಾಳಿಸ್ಬಿಟ್ಟು ಇದನ್ನು ಸ್ವಲ್ಪ ಘಮ್ಮಂತ ವಾಸನೆ ಬರಬೇಕಲ್ಲ, ಅಂದರೆ ಒಂದು ಸ್ವಲ್ಪ ಗುಲಾಬಿ ಕ ಹೊಂಬಣ್ಣಕ್ಕೆ ಗುಲಾಬಿ ಕಲರಕ್ಕೆ ಬರಬೇಕದು ಇವು ಈರುಳ್ಳಿ. ಅಲ್ಲಿ ತನಕ ಇದನ್ನೇನು ಮಾಡಬೇಕು, ನಾವು ತಾಳಿಸ್ಕೋಬೇಕು. ತಾಳಿಸ್ಬಿಟ್ಟು ಇದನ್ನು ಈಗ ಏನು ಮಾಡ್ತೀನಿ, ಬೆಂದಾವಲ್ಲ ಅದನ್ನು ನಾನು ಸೋಸ್ಕೋತಾ ಇದ್ದೀನಿ. ನೋಡಿ, ಈಗ ಸೋಸ್ಕೋಬೇಕು ಇದನ್ನು. ಇವೆಲ್ಲ ಬೆಂದವೆ. ಈಗ ಈಗ ಏನು ಮಾಡಬೇಕು, ಡೈರೆಕ್ಟ್ ಇದಕ್ಕೆ ಹಾಕ್ಬಿಡ್ತೀನಿ ನಾನು. ನೋಡಿ, ಈಗ ಇದಕ್ಕೇನು ಮಾಡಬೇಕು, ತುರಿದ ಕೊಬ್ಬರಿ, ಫ್ರೆಶ್ ಕೊಬ್ಬರಿ ತುರಿದು ಹಾಕಬೇಕು. ಸ್ವಲ್ಪ ಹಿಂಗೆ ಮೇಲೆ ಹಾಕಬೇಕು ಇದಕ್ಕೆ. ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು ಇನ್ನು. ಇಲ್ಲಿ ನೋಡಿ, ನಾನೀಗ ಉಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು. ಆಮೇಲೆ ಒಂದು ಪಾವನಷ್ಟು, ಪಾವು ಚಮಚದಷ್ಟು ಇಂಗು ಹಾಕಿಬಿಟ್ಟು ಇದನ್ನ ಏನು ಮಾಡ್ತಾಯಿದ್ದೀನಿ ನಾನು ಈಗ ಚೆನ್ನಾಗಿ ಕಲಿಸ್ಬೇಕು, ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಬೇಕು ಇದು. ಆಮೇಲೆ ಇದಕ್ಕೆ ಫ್ರೆಶ್ ಕೊಬ್ಬರಿ ತುರಿ ತುರಿದು ಹಾಕಬೇಕು ಮೇಲೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿ ಮತ್ತೊಂದು ಸ್ವಲ್ಪ ಹೆರಿದ ಫ್ರೆಶ್ ಕೊಕೊನಟ್ ತುರಿ ಹಾಕ್ತಾ ಇದ್ದೀನಿ. ಹಾಕಿಬಿಟ್ಟು ಕಲಸಿದ್ರೆ ಇದು ಪಲ್ಯ, ಹೊಸ ರೀತಿಯ ಮೂಲಂಗಿ ಪಲ್ಯ ರೆಡಿ ಆಯಿತು. ನೀವು ಈ ಸಲ ಒಂದು ಸಲ ಮಾಡ್ಕೊಂಡು ನೋಡಿ ನೋಡಿ ಲೈಕ್ ಆಗಿದ್ದರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಪ್ರೆಸ್ ಒಂದು ಬೆಲ್ ಐಕಾನ್ ಇರ್ತದಲ್ಲ, ಅದನ್ನು ಒತ್ತಿರಿ. ಅಂದರೆ ನಾವು ಹಾಕಿದಾಗ ನಿಮ್ಗೆ ಇಂಟಿಮೇಷನ್ ಬರ್ತಿರ್ತಾವೆ. Thank you, thank you very much. ನೋಡಿ, ಕೊನೆಯದಾಗಿ ಇದಕ್ಕೆ ನಾವು ಸ್ವಲ್ಪ ಹುಣಸೆಹಣ್ಣು ರಸ ಮತ್ತು ಬೆಲ್ಲ ಹಾಕಬೇಕು. ಹಾಕಿಬಿಟ್ಟು ಕೊನೆಗೆ ಲಾಸ್ಟಿಗೆ ಮಾಡ್ಬೇಕು ಇದನ್ನ ಕೆಲಸ ಮಾಡಿಬಿಟ್ಟು ಎಲ್ಲ ತಿರುವಿ ಸ್ವಲ್ಪ ಮುಚ್ಚಿಡಬೇಕು. ಅಂದಾಗ ಅದು ಪೂರ್ತಿ ಆಗ್ತದೆ. ಈಗ ನೋಡಿ, ಹಾಕಿ ತಿರುವಿದ್ದೀನಲ್ಲ ನಾ ಈಗ. ಇದನ್ನೇನು ಮಾಡಬೇಕು, ಇನ್ನೊಂದು ಸ್ವಲ್ಪ ಮುಚ್ಚಿಡಬೇಕು. ಆತು, ಇಷ್ಟು ಮಾಡಿದರೆ ಇದೊಂದು ಸ್ಟೆಪ್ ನಾ ಬಿಟ್ಟಿದ್ದೆ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ.